ಬಂಧುಗಳೇ, ಏನು ಈ ಒಂದು Vivo X three hundred ಮೊಬೈಲ್ನ ವಿಡಿಯೋ ಇದಾಗಿರ್ತದೆ. ಸೊ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಫೋರ್ ಕೆ ಫೋರ್ ಕೆನಲ್ಲಿ ನಾನು ವೀಡಿಯೋ ಮಾಡ್ತಿದ್ದೀನಿ. ಏನು ಈ ಒಂದು ಸೆಲ್ಫಿ ಕ್ಯಾಮ್ರಾ ಏನಿದೆ ಇದು ಸಹ ಫೋರ್ ಕೆನಲ್ಲಿದೆ. ಸೊ ಇನ್ ಕೇಸು ನಾವು ರಿರರ್ ಕ್ಯಾಮ್ರಾ ಹಾಕಬೇಕಂದ್ರೆ ಇಲ್ಲಿ ಆಫ್ ಮಾಡ್ಕೋಬೋದು ಈ ಥರ, ತದನಂತರ ರಿರರ್ ಕ್ಯಾಮ್ರಾ ಹಾಕೊಳ್ಬೋದು. ನೋಡಿ, ಈಗ ರಿರರ್ ಹಾಕಿದ್ದೀನಿ. ಹಾಂ, ಯಾವ ರೀತಿ ಇದೆ ವ್ಯೂ ನೋಡಿರಿ. ಹಾಂ, ಎಷ್ಟು ಅಲ್ಟಿಮೇಟ್ ಆಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಫೋರ್ ಕೆನಲ್ಲಿ ಫ್ರಂಟು ಆ್ಯಂಡು ಬ್ಯಾಕು ಎರಡು ಕ್ಯಾಮ್ರಾನು ಸಹ ನಾವು ಫೋರ್ ಕೆನಲ್ಲಿ ಬಳಕೆ ಮಾಡ್ಬೋದು. ಮತ್ತು ನಾವು ಏನು ಸೆಲ್ಫಿ ಕ್ಯಾಮ್ರಾಗೆ ಹಾಕೋಬೋದು. ಎಸ್, ಫ್ರಂಟ್ ಕ್ಯಾಮ್ರಾ ಹಾಕ್ಕೊಂಡೆ. ಹಾಂ, ಈ ರೀತಿ ನಾವು ಈ ಒಂದು Vivo X three hundred mobile ಬಳಕೆ ಮಾಡ್ಬೋದು. ಬಿಸಿಲು ತುಂಬ ಇದೆ, ಅದಕ್ಕೋಸ್ಕರ ಕ್ಯಾಮ್ರಾ ಯಾವ ರೀತಿ ಅದು ಕಾಣಿಸ್ತೈತೆ ಅಂತ ನಾನು ಅಂದಾಜು ಸಹ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಏನು ಇದಕ್ಕೊಂದು ಸ್ಟೆಬಿಲೈಸೇಷನ್ ಯಾವ ರೀತಿ ಇದೆ ಅಂದರೆ ಒಂದು ಸ್ವಲ್ಪನೂ ಆಚೆ ಈಚೆ ಶೇಕ್ ಆಗ್ತಾಯಿಲ್ಲ. ನೋಡಿ ಹೇಗಿದೆ, ಹಾಂ, ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ. ಹ್ಞೂ, ಈ ಒಂದು ಗಿಡಗಳಿರ್ಬೋದು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಈ ಕ್ಯಾಮ್ರಾದಲ್ಲಿ ನಾವು ಝೂಮ್ ಮಾಡಿ ಒಂದು ಫೋಟೋ ಹೊಡೆದ್ರೆ ಯಾವ ರೇಂಜಲ್ಲಿ ಬರ್ತದೆ ಗುರು, ನಿಜಕ್ಕೂ ಆಶ್ಚರ್ಯ ಆಯಿತು. ಬೆಳಗ್ಗೆ ಒಂದು ಫೋಟೋ ಹೊಡೆದಿದ್ದೀನಿ. ಸೊ ನಾವು ಝೂಮ್ ಮಾಡಿ ಹೊಡೆದಂತಹ ಫೋಟೋಗಳು ಯಾವ ಥರ ಕ್ಲ್ಯಾರಿಟಿ ಬರುತ್ತೆ ಅದ್ರ ಸಂಬಂಧಿತವಾಗಿ ನಾನು ಒಂದಷ್ಟು ಫೋಟೋಸ್ಗಳನ್ನು ಅಪ್ಡೇಟ್ ಮಾಡ್ತೀನಿ. ನೋಡಿ, ಹ್ಞೂ, ಬಿಸಿಲು ನೋಡಿ ನನಗೆ ಆಪೋಸಿಟ್ ಇದೆ. ಬಿಸಿಲು ಆಪೋಸಿಟ್ ಇದ್ರೂ ಈ ಒಂದು Vivo X three hundred ಮೊಬೈಲ್ನ ಒಂದು ವೀಕ್ಷಣೆ ಈ ರೀತಿ ನೋಡಲಿಕ್ಕೆ ಸಿಗ್ತೈತೆ. ಸೊ ನೋಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹ್ಞೂ, ಸೊ ನೋಡಿ, ಹಾಂ, ಔಟ್ಪುಟ್ಟು ನೋಡಿ. ಈಗ ಬಿಸಿಲು ನನಗೆ ಎದುರುಗಡೆ ಇದೆ ಬಿಸಿಲು. ಹಾಂ, ಯಾವ ರೀತಿ ಇದೆ ನೋಡಿರಿ. ಹಾಂ, ಈ ರೀತಿ ನೋಡ್ಲಿಕ್ಕೆ ಸಿಗ್ತೈತೆ. ಸೊ ಮುಖದಲ್ಲಿ ಏನಾದ್ರು ಕಲೆ ಗಿಲೆ ಇದ್ದರೆ ಎಲ್ಲ ಅದು ಚೆನ್ನಾಗಿ ನಿಮಗೆ ಏನು ಫಿಲ್ಟ್ರು ಮಾಡಿ ಒಂಥರ ಯಾವ ರೀತಿ ಹೇಳ್ಬೋದು, ಮೇಕಪ್ ಮಾಡಿಬಿಡ್ತದೆ. ಹ್ಞೂ, ಏನು ಸಹ ಗೊತ್ತಾಗಲ್ಲ. ನೋಡಿ, ಈ ರೀತಿ ನೋಡ್ಲಿಕ್ಕೆ ಸಿಗ್ತೈತೆ. ತುಂಬ ಚೆನ್ನಾಗಿದೆ. ಸೊ ನಾವು ಲಾಗ್ ಮಾಡೋಕ್ಕೆ ಇದು ಬೆಟರ್ ಆ್ಯಂಡ್ ಗುಡ್ ಅನ್ಕೋತೀನಿ. ಆದ್ದರಿಂದ ಈ ಒಂದು Vivo X three hundred ಮೊಬೈಲನ್ನು ಖರೀದಿ ಮಾಡಿರ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ D S L R camera ರೇಂಜಲ್ಲಿ ಈ ಒಂದು ಕ್ಯಾಮ್ರಾ ವರ್ಕ್ ಮಾಡ್ತದೆ. ಸೊ ತಾವು ವೀಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿರಿ, ಲೊಕೇಶನು ಎಷ್ಟು ಅದ್ಭುತವಾಗಿ ಕಾಣಿಸ್ತೈತೆ. ಹಾಂ, ಸೊ ಇದು ನನಗೆ ತುಂಬ ಅತ್ಯವಶ್ಯಕ. ಯಾಕೆ ಅಂದರೆ ನಾನು ಒಂದಷ್ಟು ವೀಡಿಯೋ ಸಾಂಗ್ಗಳು ಮಾಡಬೇಕು ಅಂತಿದ್ದೀನಿ, ನಾನು ಮೊಬೈಲ್ನಲ್ಲೇ ಮಾಡ್ತೀನಿ, ಅರ್ಥ ಆಯ್ತಾ? ನಾವು ಒಂದು ದೊಡ್ಡ ಕ್ಯಾಮ್ರಾ ತಗೊಂಡು ಹೋಗಿ ಲೊಕೇಶನ್ ಹುಡ್ಕೊಂಡೋಗಿ ಎತ್ಕೊಂಡು ಒತ್ಕೊಂಡು ವೀಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ಮೊಬೈಲ್ನಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿದೆ. D S L R camera ರೇಂಜಲ್ಲಿ ಬರ್ತದೆ. ಆದ್ದರಿಂದ ಯಾರಾದರೂ ಸೊ ತಾವು ಸಹ ಏನಾದರೂ ಮೊಬೈಲ್ಗಳನ್ನು ಖರೀದಿ ಮಾಡಬೇಕು, ಒಂದು ಒಳ್ಳೆ ಕ್ಯಾಮ್ರಾ ಬೇಕು ಅಂತಂದರೆ ಸೊ ಈ ಒಂದು Vivo X three ಹಂಡ್ರೆಡನ್ನು ಖರೀದಿ ಮಾಡಿ. ತಮ್ಮ ಹತ್ರ ಹಣವಂತರಾದರೆ ನೀವು ಎಕ್ಸ್ ತ್ರೀ ಹಂಡ್ರೆಡ್ ಪ್ರೋವನ್ನು ಖರೀದಿ ಮಾಡಿ ಅಂತ ಒಂದು ಮೆಸೇಜ್ ಕೊಡ್ತೀನಿ. ನಾವು ಎಪ್ಪತ್ತಾರು ಸಾವಿರ ರೂಲ್ನಲ್ಲಿ ನಮ್ಮ ರೇಂಜ್ಗೆ ನಮಗೆ ಸಾಧ್ಯವಾದ ಮಟ್ಟಿಗೆ ನಾವು ಎಷ್ಟು ಈ ಒಂದು ಎಕ್ಸ್ ತ್ರೀ ಹಂಡ್ರೆಡನ್ನು ಖರೀದಿ ಮಾಡಿರ್ತೀವಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇದಕ್ಕೊಂದು ಲೆನ್ಸ್ ಕೊಟ್ಟಿದ್ದಾನೆ. ಸೊ ಅದು ಸಹ ಏಯ್ಟೀನ್ ತೌಸಂಡ್ ಆಗುತ್ತೆ. ಸೊ ತದನಂತರ ನಮಗೆ ಅನುಕೂಲವಾದಂಥ ಸಂದರ್ಭದಲ್ಲಿ ನಾವು ಆ ಒಂದು ಲೆನ್ಸನ್ನು ಖರೀದಿ ಮಾಡ್ತೀನಿ. ಯಾಕಂದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಲೆನ್ಸು. ಯಾಕಂದರೆ ತುಂಬ ಎಷ್ಟೇ ದೂರ ಇದ್ರೂ ಆ ಒಂದು ಫೋಟೋಸ್ ಇರ್ಬೋದು, ವೀಡಿಯೋ ಇರ್ಬೋದು, ಅದನ್ನು ಝೂಮ್ ಮಾಡಿ ಎತ್ಕೊಂಡು ಫೋಟೋ ತಗೊಬೋದು. ತುಂಬ ಕ್ಲಾರಿಟಿ ಇದೆ. ಆ ಒಂದು ನಿಟ್ಟಿನಲ್ಲಿ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಎಲ್ಲ ಮೊಬೈಲ್ ಪ್ರಿಯರಿಗೆ ಅರ್ಪಣೆ ಮಾಡ್ತಿದ್ದೀನಿ. ತಾವು ಸಹ ಒಂದು ಮೊಬೈಲನ್ನು ಖರೀದಿ ಮಾಡಬೇಕು, ಚೆನ್ನಾಗಿರಬೇಕು. ಸೊ ನೋಡಲಿಕ್ಕೆ ತಗೊಳ್ಳೋ ರೇಂಜಲ್ಲೂ ಇರಬೇಕು, ಮತ್ತು ಕ್ಯಾಮ್ರಾನು ಚೆನ್ನಾಗಿರಬೇಕು, ಎಲ್ಲ ಥರದಲ್ಲೂ ಅನುಕೂಲ ಇರಬೇಕು ಅಂತಕ್ಕಂಥವ್ರು ಇದನ್ನು ಖರೀದಿ ಮಾಡಿ ಅಂತ ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ. ಸೊ ಈಗ ನಾನು ಮಾಡ್ತಕ್ಕಂಥ ವೀಡಿಯೋ ಏನು ಸ್ವಲ್ಪ ವೈಡಾಗಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹತ್ರಕ್ಕೆ ತಗೊಂಡ್ರೆ ಈ ರೀತಿ ಬರುತ್ತೆ. ಹ್ಞೂ ಸ್ವಲ್ಪ ವೈಡು, ತುಂಬ ಚೆನ್ನಾಗಿದೆ. ಸಾಕು, ನಮ್ಮ ನಮ್ಮ ಯೋಗ್ಯತೆಗೆ ಸಾಕು ಗುರು, ಅಲ್ವಾ? ಸುಮ್ಮನೆ ಜಾಸ್ತಿ ಹೆಚ್ಚು ಲಕ್ಷ ಲಕ್ಷಗಟ್ಟಲೆ ಹಣ ಹಾಕಿ ಪರದಾಡೋದ್ರ ಬದಲು ಸಾಕು, ಒಂದು ಎಪ್ಪತ್ತಾರು ಸಾವಿರ ರೇಂಜಲ್ಲಿ ನಾವು ಒಂದು ಏನು ಲೋನ್ ಹಾಕ್ಸ್ಕೊಂಡಿದ್ದೀವಿ, ಟಿ ವಿ ಎಸ್ ಕ್ರೆಡಿಟಲ್ಲಿ ಲೋನ್ ಹಾಕ್ಸ್ಕೊಂಡು ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಫೋರ್ ಕೆನಲ್ಲಿ ಫ್ರಂಟ್ ಆ್ಯಂಡ್ ಬ್ಯಾಕು ಎರಡು ಸಹ ವೀಡಿಯೋ ಮಾಡ್ಬೋದು ಅಂತ ಹೇಳ್ತಾ, ವೀಡಿಯೋ ಮಾಡೋರಿಗೆ ಒಂದು ಉತ್ತಮವಾದ ಕ್ಯಾಮರಾ ಮೊಬೈಲ್ ಇದುವೇ Vivo X three hundred. ತಾವು ಸಹ ತಮ್ಮ ಅನಿಸಿಕೆನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡ್ತಾಯಿದ್ದೀನಿ.